ಬರ್ತ್ಡೇ ಮಾಡ್ಕೊಳ್ಳೋದೆ ಇವ್ರಿಗೋಸ್ಕರ ನಾನು ನಾನು ಹುಟ್ಟಿರೋದೆ ನಿಮಗೋಸ್ಕರ ಇವ್ರಿಗೋಸ್ಕರ ಅಷ್ಟೇ ನಾನು ಬಹುಶಃ ಈ ನಗು ಶುರು ಆಗಿದೆ ಒಂದು ಜಡ್ಜ್ಮೆಂಟ್ ಚಿಕ್ಕ ಬಂದು ನಗು ಶುರು ಆಗಿದೆ ಚಿಕ್ಕದಾಗ ಒಂದು ನಗು ಶುರು ಆಗಿದೆ ಆ ನಗು ಇನ್ನು ಸ್ವಲ್ಪ ಜಾಸ್ತಿ ಅರಳುತ್ತೆ ಇನ್ಮೇಲೆ ಅಂತ ನಂಬಿಕೆಯಿಂದ ಬರ್ತ್ಡೇ ಶುರು ಮಾಡ್ಕೊಂಡಿದ್ದೆ ಬಹು ನಿರೀಕ್ಷಿತ ಇವತ್ತು ಸೆಟ್ ಇರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ರು ಕಾರಣ ಏನಿಲ್ಲ ಎಲ್ಲ ಜಂಬಲ್ ಬಾಗೋದು ಬೇಡ ಅಂತ ಬರ್ತಡೇನು ಸೇರಿಕೊಂಡು ಮತ್ತೆ ಅದು ಅದಲ್ಲದೆ ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ ಇನ್ನೊಂದು ಟೆನ್ ಡೇಸಲ್ಲಿ ಅದೆಲ್ಲ ಬರುತ್ತೆ ಸೊ ಈ ಗೊಂದಲದಲ್ಲಿ ಬೇಡ ಅಂತ ನಮ್ಮ ಪ್ರೊಡ್ಯೂಸರು ಅವರು ಫಸ್ಟ್ ಟೈಮ್ ನಮ್ಮ ಜೊತೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕೃಷ್ಣ ಜ್ಯುವೆಲ್ಲರ್ಸ್ ಅಂತ ಹೇಳಿ ಅವ್ರು ಸರ್ ಬರ್ತಡೆ ಮುಗಿಸ್ಕೊಂಬಿಡಿ ಇದನ್ನ ಸಪ್ರೇಟಾಗಿ ನಾವು ದೊಡ್ಡದಾಗಿ ಮಾಡೋಣ ಮತ್ತು ಇದ್ರ ಜೊತೆ ಅದು ಮಿಕ್ಸ್ ಆಗೋಗುತ್ತೆ ಸೊ ನಾಳೆ ಬೆಳಗ್ಗೆ ಪ್ರಚಾರ ಆದಾಗ ಏನಾಗಿದೆ ಬರ್ತಡೇ ಅದು ಇದು ಎಲ್ಲ ಒಟ್ಟೆ ಕನ್ಫ್ಯೂಸ್ ಆಗುತ್ತೆ ಮಾರ್ಕೆಟಲ್ಲಿ ನೀವು ಆರಾಮಾಗಿ ಮುಗಿಸ್ಕೊಳ್ಳಿ ಅದನ್ನ ಆಮೇಲೆ ಮಾಡೋಣ ಅಂದ್ರೆ ಅದಕ್ಕೆ ಅದನ್ನ ರಿಸಲ್ಟ್ ಮಾಡಿದ್ದೀನಿ ನಿಮ್ಮ ಬರ್ಡೇಗೆ ನಿಮ್ಮ ಬರ್ಡೇ ವಿಶೇಷ ಇವತ್ತು ಜಡ್ಜ್ಮೆಂಟ್ ಸಿನಿಮಾದ ಟಿಕೆಟ್ ಪ್ರೈಸ್ನ ಕಮ್ಮಿ ಮಾಡಿದ್ದಾರೆ ರಾಜ್ಯಾದ್ಯಂತ ಸೊ ಆಫ್ಟರ್ ಲಾಂಗ್ ಟೈಮ್ ನೀವು ಸುಮಾರು ವರ್ಷಗಳ ನಂತರ ಯುದ್ಧ ಕಂಡಾದ್ಮೇಲೆ ಕರಿಕೋಟ ಹಾಕಿದ್ದೀರಾ ಸೊ ಎಷ್ಟು ಖುಷಿ ಕೊಡ್ತಿದೆ ಸರ್ ನಮಗೆ ಫೈನಲ್ ಆಗಿ ಸಿನಿಮಾ ಜನಗಳಿಗೆ ಖುಷಿ ಆದಾಗ ಮನಸ್ಸಿಗೆ ತುಂಬ ತೃಪ್ತಿ ಆಗೋದು ಆವಾಗಲೇ ನಮ್ಮ ಜನ ಬಂದು ಹತ್ತು ರೂಪಾಯಿ ಕಡಿಮೆ ಮಾಡಿದ್ರು ಅಂತ ಸಿನಿಮಾ ಬರೋ ಜನ ಅಲ್ಲ ಖುಷಿ ಆದರೆ ಸಾವಿರ ರೂಪಾಯಿ ಕೊಟ್ಟು ನೋಡೋ ಜನ ಇವರು ಎರಡು ಸಾವಿರ ಕೊಟ್ಟು ನೋಡಿದ್ದಾರೆ ಅದು ಪ್ರೊಡ್ಯೂಸರ್ಸು ಸ್ವಲ್ಪ ಧಾರಾಳು ನನ್ನ ನನ್ನ ಮೇಲೆ ಪ್ರೀತಿಗೆ ಅವ್ರು ಹತ್ತು ರೂಪಾಯಿನ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಅವರು ಬಟ್ ಜನ ದೇ ಅದೆಲ್ಲ ಕೇಳೋದಿಲ್ಲ ಅವರು ಬಟ್ ದೇವಲ್ ಕಮ್ ಆತ್ಲಿಟು ದ ಸಿನಿಮಾ ಅವ್ರು ಯಾವಾಗ ಒಳಗೆ ಬಂದು ಖುಷಿಯಾಗಿ ಆಚೆ ಬರ್ತಾರಲ್ಲ ಅದು ನಮಗೆ ಖುಷಿ ಕೊಡೋದು ಅದೇ ಫಸ್ಟ್ ಖುಷಿ ಕೊಡೋದು ಈ ಹುಟ್ಟಿದ ಬಂದು ಅವ್ರಗಳ್ಗೇನೆ ಅವ್ರ ಖುಷಿಯಿಂದಲೇ ನಾನು ಆಚೆ ಬಂದಿರೋದು ಇದ್ರೆ ನಾನು ಬರ್ತಾನು ಇರಲಿಲ್ಲ ಆಚೆ ನಾನು ಹೊಸ ನಾಲ್ಕು ವರ್ಷನೂ ಮೂರು ವರ್ಷ ಆಯಿತು ಬರ್ತ್ಡೇ ಮಾಡಿ ನಾನು ಮನೆಯವರು ಕೂಡ ಎಲ್ಲ ಕೇಳ್ಕೊತಾ ಇದ್ರು ಒಂದ್ಸರಿ ಮಾಡು ಪಾಪ ಮನೆ ಹತ್ರ ಬಂದು ಬಂದು ಹೋಗ್ತಾರೆ ಅಂದರು ಮನಸ್ಸು ಸಮಾಧಾನ ಆಗ್ತಿರಲಿಲ್ಲ ಮನಸ್ಸಲ್ಲಿ ನಿಜವಾಗ್ಲು ಖುಷಿ ಇರ್ತಿರ್ಲಿಲ್ಲ ಮಾಡಬೇಕಾದ್ರೆ ಈ ಸಂಭ್ರಮ ಅನ್ನೋದು ಯಾವಾಗ ಮನಸ್ಸಲ್ಲಿ ಖುಷಿ ಇರಬೇಕು ನಮಗೆ ಪ್ಲಸ್ ಜನ ಅವಾಗ ಬೇಸರನ ಬಡ್ಕೊತಾ ಇದ್ರು ಸರ್ ಎಲ್ಲರಿಗೂ ಒಂದ್ಸರಿ ಖುಷಿ ಆಗಲಿ ಇಲ್ಲಿಂದ ಖುಷಿ ಹಂಚಲ್ಲ ಮತ್ತೆ ಅಂತೇಳಿ ಬರ್ತ್ಡೇ ಮಾಡಿದ್ದು ಅಭಿಮಾನಿ ವಸ್ತಿ ಹೋಟೆಲಲ್ಲಿ ಅನ್ಸುತ್ತಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ ನಿಮ್ಮ ಏನು ಇನ್ನೊಂದು ವಾರ ಇನ್ನೊಂದು ಟೆನ್ ಡೇಸ್ ವೇಟ್ ಮಾಡ್ರಿ ಅದಕ್ಕೆ ಒಂದು ಸಪ್ರೇಟ್ ಮೀಟಿಂಗ್ ಇದೆ ಅವಾಗ ಅಲ್ಲಿ ಬಂದು ಹೇಳ್ತೀನಿ ಇದು ಬರ್ತ್ ಮಾತ್ರ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ಆಗೋಯ್ತು ಯಾಕಂದ್ರೆ ಎರಡು ಸಾಧಾರಣವಾದ ವಿಷಯ ಅಲ್ಲ ಹೇಳ್ಬೇಕಾದ್ರೆ ದೊಡ್ಡದಾಗ ಹೇಳುವಂಥ ವಿಷಯ ಇದೆ ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡೋದು ಬೇಡ ಅನ್ನೋದು ಒಂದು ವಾರದಿಂದ ಡಿಸ್ಕಷನ್ ನಡೆದ್ ಇದಕ್ಕೆ ಇಲ್ಲದ್ರೆ ಇವತ್ತು ಪ್ರೇಮ್ಲೋಕ ಟ್ರೈಲರ್ ಗೀಲರೆಲ್ಲ ರೆಡಿ ಇತ್ತು ಮಾಡಿ ರೆಡಿ ಮಾಡ್ಕೊಂಡಿದ್ವಿ ನಾವು ಬಟ್ ಎಲ್ಲ ಅದು ಮಳೆ ಹತ್ರ ಮಾಡಿದ್ರೆ ಅದು ಮಾಡೋಕ್ಕಾಗಲ್ಲ ಅದಕ್ಕೆ ಮತ್ತೆ ಬೇರೆ ಜಾಗ ಮಾಡಬೇಕು ಅದು ಬೇರೆ ಜಾಗ ಮಾಡಿದ್ರೆ ಈ ಜನ ಅಲ್ಲಿ ಸೇರೋಕ್ಕಾಗಲ್ಲ ಇಲ್ಲ ನಾನು ಆಚೆ ಎಲ್ಲರೂ ಹೋಗ್ಬೇಕು ಎಲ್ಲರೂ ಒಂದು ಆಚೆ ಕಡೆ ಸ್ಟೇಜ್ ಹಾಕೊಂಡು ಮಾಡಬೇಕು ಈ ಒಂದರ ಕನ್ಫ್ಯೂಷನ್ ಜಾಸ್ತಿ ಇತ್ತು ಬ್ಲಸ್ ನಮ್ಗೆ ಶೂಟಿಂಗ್ ನಡೀತಾ ಇದೆ ಅದನ್ನು ನೀವು ಕೊಡಬೇಕು ಆಯಿತಾ ಸೊ ಇದು ತುಂಬ ವಿಷಯಗಳಿದೆ ಒಳಗೆ ನಿಮಗೆ ಗೊತ್ತಿಲ್ಲದಿರೋದು ಇಲ್ಲ ನೀವು ಅನ್ಕೊಂಡಿರೋದು ನಿಮ್ಮಲ್ಲೇ ಒಂದು ಗೊಂದಲ ಇರೋದಕ್ಕೆಲ್ಲ ಒಂದು ತೆರೆ ಹೇಳ್ಬೇಕಾಗಿದೆ ಪಿಚ್ ಹೇಳ್ಬೇಕಾಗಿದೆ ಅದು ಇನ್ನೊಂದು ಟೆನ್ ಡೇಸ್ ವೆಯ್ಟ್ ಮಾಡಿ ಒಳ್ಳೊಳ್ಳೆ ವಿಷಯಗಳು ಕೊಡ್ತೀನಿ